ಡಾಕ್ಟರ್ ಜಿಎಂ ಪಾಟೀಲ್ ರವರ ಜನ್ಮ ಶತಮಾನೋತ್ಸವ Independent Sangram ನ್ಯೂಸ್ಗೆ ಸ್ವಾಗತ. ಖ್ಯಾತ ನ್ಯಾಯವಾದಿ, ಶಿಕ್ಷಣದ ಹರಿಕಾರ ಡಾಕ್ಟರ್ ಜಿಎಂ ಪಾಟೀಲ್ ರವರ ಜನ್ಮ ಶತಮಾನೋತ್ಸವ ಮತ್ತು ಕೆಪಿಇ ಸಂಸ್ಥೆಯ ಹಾಗೂ ಡಾಕ್ಟರ್ ಜಿಎಂ ಪಾಟೀಲ್ ರವರ ಕಾನೂನು ಮಹಾವಿದ್ಯಾಲಯದ ಸುವರ್ಣ ಮಹೋತ್ಸವ ಸಮಾರಂಭವನ್ನು ದಿನಾಂಕ 22-3-2025ರಂದು ಸಂಜೆ 4 ಗಂಟೆಗೆ ಕಾಲೇಜಿನ ಆವರಣದಲ್ಲಿ ನಡೆಯಲಿದೆ. ಮಾಜಿ ಮುಖ್ಯಮಂತ್ರಿಗಳು ವೀರಪ್ಪ ಮೊಯ್ಲಿರವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಉಪಸ್ಥಿತರಿರಲಿದ್ದಾರೆ. ಅತಿಥಿಗಳಾಗಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ್, ಶಾಸಕ ಎನ್ಎಚ್ ಕೋನರೆಡ್ಡಿ, ರಾಜ್ಯ ಕಾನೂನು ವಿವಿ ಕುಲಪತಿ ಡಾಕ್ಟರ್ ಸಿ ಬಸವರಾಜು, ಲೋಕ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷ ಹಾಗೂ ಮಾಜಿ ಅಡ್ವೊಕೇಟ್ ಜನರಲ್ ಅಶೋಕ್ ಹಾರನಹಳ್ಳಿ, ಮಾಜಿ ಸಚಿವ ಬಿಆರ್ ಯಾವಗಲ್, ಮಾಜಿ ಶಾಸಕರು ಹಾಗೂ ಲೋಕ ಶಿಕ್ಷಣ ಟ್ರಸ್ಟ್ ಧರ್ಮದರ್ಶಿಗಳಾದ ಡಿಆರ್ ಪಾಟೀಲ್, ಯುಬಿ ವೆಂಕಟೇಶ್ ಆಗಮಿಸಲಿದ್ದಾರೆ. ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಸಂಜೀವ್ ಕುಮಾರ್ ಹಂಚಾಟೆ ಅವರು ಲಾಂಛನವನ್ನ ಬಿಡುಗಡೆ ಮಾಡಲಿದ್ದು, ಗೌಹಾತಿ ಉಚ್ಚ ನ್ಯಾಯಾಲಯದ ಹಂಗಾಮಿ ಮುಖ್ಯ ನ್ಯಾಯಮೂರ್ತಿ ಕೆ ಶ್ರೀಧರರಾವ್ ಅವರು ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಲಿದ್ದಾರೆ. ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸಂಸ್ಥೆಯಲ್ಲಿ ನಿರಂತರ 50 ವರ್ಷಗಳವರೆಗೆ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿರುವ ಕೆಬಿ ನಾವಲ್ಗಿಮಠ್, ರಾಜ್ಯ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತ ಕೆಎಲ್ ಪಾಟೀಲ್ ಹಾಗೂ ರೈರೆ ಡಾಕ್ಟರ್ ಮಾರ್ಟಿನ್ ಬೋರ್ಗಾಯಿ ಅವರಿಗೆ ಸನ್ಮಾನಿಸಲಾಗುತ್ತದೆ ಎಂದು ಕೆಪಿಎಸ್ಸಿ ಸಂಸ್ಥೆ ಕಾರ್ಯದರ್ಶಿಗಳು ಮತ್ತು ಹಿರಿಯ ನ್ಯಾಯವಾದಿಗಳಾದ ಬಿವಿ ಸೋಮಾಪುರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಜಿಎಂ ಪಾಟೀಲ್ ಲಾ ಕಾಲೇಜಿನ ಗೌರವ ಪ್ರಾಧ್ಯಾಪಕರು ಕೆಬಿ ನವಲ್ಗಿಮಠ್, ಡಾಕ್ಟರ್ ಜಿಎಂ ಪಾಟೀಲ್ ರವರ ಆಪ್ತರು ಪ್ರತಾಪ್ ಚವಾಣ್, ಕೆಪಿಇ ಸಂಸ್ಥೆ ವ್ಯವಸ್ಥಾಪಕ ನಿರ್ದೇಶಕರು ಶ್ರೀನಿವಾಸ್ ಪಾಟೀಲ್, ಡಾಕ್ಟರ್ ಜಿಎಂ ಪಾಟೀಲ್ ಲಾ ಕಾಲೇಜಿನ ಪ್ರಾಚಾರ್ಯರಾದ ಸಂಜೀವ್ ಪಾಟೀಲ್, ಕೆಪಿಇಎಸ್ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಅಜ್ಜಪ್ಪ ಎಂ ಶಲ್ವಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕಾಲ ಧಾರವಾಡದಲ್ಲಿ ನ್ಯಾಯವಾದಿಯಾಗಿ ಸೇವೆಯನ್ನು ಸಲ್ಲಿಸಿ, ಅದರಲ್ಲೂ ಸಹಿತ ಕ್ರಿಮಿನಲ್ ನ್ಯಾಯ, ಪ್ರಸಿದ್ಧ ಕ್ರಿಮಿನಲ್ ನ್ಯಾಯವಾದಿಯಾಗಿ, ಕ್ರಿಮಿನಲ್ ಸೈಡ್ ಪ್ರಾಕ್ಟೀಸ್ ಅವ್ರದ್ದು ಏನದ ಹೆಚ್ಚಾಗಿ ಕ್ರಿಮಿನಲ್ ಸೈಡ್ ಪ್ರಾಕ್ಟೀಸ್ ಇತ್ತು. ಕ್ರಿಮಿನಲ್ ಸೈಡ್ ಪ್ರಾಕ್ಟೀಸ್ ಮಾಡಿ 2009ರಲ್ಲಿ ಅವರು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಈ ಕಾಲೇಜನ್ನು ಸಹಿತ 1975ರಲ್ಲಿ ಕಾನೂನು ಕಾಲೇಜನ್ನು ಪ್ರಾರಂಭ ಮಾಡಿದರು. ಸಮಾಜಕ್ಕೆ ಒಂದು ಒಳ್ಳೆಯ ವಕೀಲರನ್ನು ನೀಡುವ ನಿಟ್ಟಿನಲ್ಲಿ ತಮ್ಮದು ಒಂದು ಕೊಡುಗೆ ಇರಲಿ ಅಂಥೇಳಿ ನೆನಪಿಸಿಕೊಂಡು ಕಾನೂನು ಕಾಲೇಜನ್ನು 1975ರಲ್ಲಿ ಪ್ರಾರಂಭ ಮಾಡಿ ಈ ಕಾನೂನು ಕಾಲೇಜನ್ನು ಪ್ರಾರಂಭ ಮಾಡಲಿಕ್ಕೆ, ನಡೆಸಲಿಕ್ಕೆ 1975ರಲ್ಲಿ CSI ಕಾಲೇಜಿನಲ್ಲಿ, 1983ರಲ್ಲಿ ಸ್ವಂತ ಕಟ್ಟಡವನ್ನು ಹೊಂದಿ ಈ ಕಟ್ಟಡದಲ್ಲಿ ತಮ್ಮ ಕಾನೂನು ಕಾಲೇಜಿನ ಒಂದು ಪ್ರಾರಂಭೋತ್ಸವವನ್ನು ಮಾಡಿದರು. ಈ ಕಾನೂನು ಕಾಲೇಜು ಪ್ರಾರಂಭೋತ್ಸವ 83ರಲ್ಲಿ ಆದ ನಂತರ ಮತ್ತೆ ಸಮಾಜದಲ್ಲಿ ಒಂದು ಇನ್ನೂ ಹೆಚ್ಚಿನ ಶೈಕ್ಷಣಿಕ ಕೊಡುಗೆಯನ್ನು ನೀಡಬೇಕು ಅಂತ ತಿಳ್ಕೊಂಡು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳನ್ನ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಾಲೆಗಳನ್ನ ಪ್ರಾರಂಭ ಮಾಡಿದರು. ಇದು ಅಲ್ಲದೆ PU ಕಾಲೇಜನ್ನು ಸಹಿತ ಇದರಲ್ಲಿ ಪ್ರಾರಂಭ ಮಾಡಿ ಮಕ್ಕಳಿಗೆ, ಅದರಲ್ಲಿಯೂ ಸಹಿತ ಬಡ ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾರ್ಜನೆಯನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ಇದು ಮಾಡಿದರು. 1986ರಲ್ಲಿ ಅವರನ್ನು ಲೋಕ ಶಿಕ್ಷಣ ಟ್ರಸ್ಟಿನ ಧರ್ಮದರ್ಶಿಯಾಗಿ ಹೈಕೋರ್ಟ್ ನೇಮಕ ಮಾಡಿತ್ತು. ಆಗಿನ ಕಾಲದಲ್ಲಿ BD ಜತ್ತಿಯವರು ಇವರನ್ನು ಒಳಗೊಂಡಂತೆ 5 ಜನ ಟ್ರಸ್ಟಿಗಳನ್ನು ನೇಮಿಸಿದ ಮೇಲೆ ಅತಿ ಕಷ್ಟದಲ್ಲಿ ಕಾಲದಲ್ಲಿದ್ದಂಥ ಸಂಯುಕ್ತ ಕರ್ನಾಟಕ, ಕರ್ಮವೀರ, ಕಸ್ತೂರಿ ಪತ್ರಿಕೆಗಳ ಮುಂದೆ ಬಂದಾಗುವಂಥ ಪರಿಸ್ಥಿತಿಯಲ್ಲಿ ಇದ್ದಾಗ ಈ ಟ್ರಸ್ಟಿಗೆ ಅದನ್ನು ವಹಿಸಿದ ಮೇಲೆ GM ಪಾಟೀಲರು ಮತ್ತು BD ಜತ್ತಿಯವರು, ಅಡಿಗೆ ಅವರು, ನಿಟ್ಟೂರು ಶ್ರೀನಿವಾಸರಾಯರು ಮುಂತಾದ 5 ಜನ ಟ್ರಸ್ಟಿಗಳೇನದ ಪರಿಶ್ರಮ ಹಾರನಹಳ್ಳಿ ರಾಮಸ್ವಾಮಿ ಅವರು ಹಿಂದ್ಗಡೆ ಬಂದರು. ಮೊದಲು ಏನದ ಈ 5 ಜನ ಟ್ರಸ್ಟಿಗಳು ಅದನ್ನು ಒಂದು ಅಧಿಕಾರ ವಹಿಸಿಕೊಂಡು ಸಂಯುಕ್ತ ಕರ್ನಾಟಕ ಅಂದರೆ ಲೋಕಶಿಕ್ಷಣ ಟ್ರಸ್ಟ್ನಿಂದ ನಡೀತಕ್ಕಂಥ ಎಲ್ಲ ಪತ್ರಿಕೆಗಳಿಗೆ ಮತ್ತೆ ಮರುಜೀವ ತುಂಬಿದರು. ಬಹಳ ಪರಿಶ್ರಮ ಪಟ್ಟು ಅವಕ್ಕೆ ಮರುಜೀವ ತುಂಬಿ ಸಂಯುಕ್ತ ಕರ್ನಾಟಕ ಅಂದ್ರೆ ತಮಗೆಲ್ಲ ಗೊತ್ತದ, ಅದನ್ನು ಸಹಿತ ಭಾಳ ಹಳೆ 100 ವರ್ಷ ಆಗಲಿಕ್ಕೆ ಬಂದಿದೆ. ಆ ಪತ್ರಿಕೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಅವರು ಸಹಿತ ಟ್ರಸ್ಟಿಯಾಗಿ ಮುಂದೆ ಅಧ್ಯಕ್ಷರಾಗಿ ಬಹಳ ಪರಿಶ್ರಮ ಪಟ್ಟು ಅದನ್ನು ಬೆಳೆಸಲಿಕ್ಕೆ ಅವರು ಒಬ್ಬ ಕಾರಣಕರ್ತರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇಂಥ ಒಂದು ಮಹನೀಯರ ಒಂದು ಜನ್ಮ ಶತಮಾನೋತ್ಸವ 1925 ಮಾರ್ಚ್ 22ರಿಂದ ಈ 2025 ಮಾರ್ಚ್ 22ಕ್ಕೆ ಅವರ 100ನೇ ವರ್ಷ ಆಚರಿಸುವ ಒಂದು ಸಂದರ್ಭ. ಅದರ ಜೊತೆಗೆ ಅವರೇ ಪ್ರಾರಂಭ ಮಾಡಿದಂಥ ಈ ಕಾಲೇಜಿನ ಕಾನೂನು ಕಾಲೇಜಿನ ಸುವರ್ಣ ಮಹೋತ್ಸವವನ್ನು ಆಚರಿಸುವಂಥ ಈ ಸಂದರ್ಭದ. ಆದ್ದರಿಂದ ಇದನ್ನು ನಾವೆಲ್ಲ 27ನೇ ತಾರೀಕಿಗೆ ಆಚರಣೆ ಮಾಡ್ತಾ ಇದ್ದೇವೆ. ಇದನ್ನು ಈ ಒಂದು ಸಮಾರಂಭದಲ್ಲಿ ಘನ ಉಪಸ್ಥಿತಿಯನ್ನು ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿಯವರು, ವಿಧಾನ ಪರಿಷತ್ ಸಭಾಪತಿಗಳು, ಆಮೇಲೆ ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾಗಿದ್ದ ವೀರಪ್ಪ ಮೊಯ್ಲಿ ಅವರು. ವೀರಪ್ಪ ಮೊಯ್ಲಿ ಅವರು ಅಂದರೆ GM ಪಾಟೀಲರ ಬಹಳ ಆತ್ಮೀಯರು. ಅವರಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಆಗ್ತಾ ಇದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ GM ಪಾಟೀಲರವರ ಆತ್ಮೀಯರು, ಒಡನಾಡಿಗಳು ಆದಂಥ HK ಪಾಟೀಲ್ರವರು ವಹಿಸಿಕೊಳ್ಳಲಿದ್ದಾರೆ. ದಿನೇಶ್ ಗುಂಡೂರಾವ್ ಮತ್ತು RB Timmapur ಸಚಿವರುಗಳು, ಕರ್ನಾಟಕ ಸರ್ಕಾರ, ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಸ್ಮರಣ ಸಂಚಿಕೆಯನ್ನು ಇನ್ನೋರ್ವ ಆತ್ಮೀಯರಾಗಿದ್ದ, GM ಪಾಟೀಲರಿಗೆ ಆತ್ಮೀಯರಾಗಿದ್ದ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಮೂರ್ತಿಗಳು, ಆಸಾಂ ಹೈಕೋರ್ಟಿನ ಪ್ರಭಾವಿ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದ ಶ್ರೀ K Sridhar Rao ಸಾಹೇಬರು ವಹಿಸಿಕೊಳ್ತಾ ಇದ್ದಾರೆ, ಸಂಚಿಕೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗ ಸದ್ಯ sitting judge, high court judge ಇದ್ದಂಥ ಮತ್ತು ನಮ್ಮ ಕಾಲೇಜಿನ ಒಬ್ಬ ವಿದ್ಯಾರ್ಥಿ, ಕಾನೂನು ಕಾಲೇಜಿನ ವಿದ್ಯಾರ್ಥಿಯಾಗಿದ್ದ ಶ್ರೀ ಹಂಚಾಟೆ ಸಾಹೇಬರು, ಸಂಜೀವ್ ಕುಮಾರ್ ಹಂಚಾಟೆ ಸಾಹೇಬರು ಲಾಂಛನವನ್ನು ಬಿಡುಗಡೆ ಮಾಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಅದರ ಜೊತೆಗೆ ಗೌರವಾನ್ವಿತ ಅತಿಥಿಗಳಾಗಿ ಶ್ರೀ NH Konareddy ಅವರು, ಶಾಸಕರು ನವಲಗುಂದ, ಸಿ ಬಸವರಾಜು ಉಪಕುಲಪತಿಗಳು ಕಾನೂನು ಮಹಾವಿದ್ಯಾಲಯ ವಿಶ್ವವಿದ್ಯಾಲಯ ಮತ್ತು ಸಂಯುಕ್ತ ಕರ್ನಾಟಕ ಪತ್ರಿಕೆ ಲೋಕ ಶಿಕ್ಷಣ ಟ್ರಸ್ಟಿನ ಅಧ್ಯಕ್ಷರಾದ ಅಶೋಕ್ ಹಾರನಹಳ್ಳಿ ಅವರು, ಮಾನ್ಯ ಮಾಜಿ ಸಚಿವರಾದ BR Yavagal ಅವರು, ಮಾನ್ಯ ಮಾಜಿ ಶಾಸಕರು ಹಾಗೂ ಲೋಕ ಶಿಕ್ಷಣ ಟ್ರಸ್ಟಿನ ಇನ್ನೊಬ್ಬ ಧರ್ಮದರ್ಶಿಗಳಾದ DR ಪಾಟೀಲ್ರವರು, ಹಿಂದಿನ ಅಧ್ಯಕ್ಷರು ಮತ್ತು ಈಗಿನ ಧರ್ಮದರ್ಶಿಗಳು ಲೋಕ ಶಿಕ್ಷಣ ಟ್ರಸ್ಟ್ ಇದರ ಅಧ್ಯಕ್ಷರಾಗಿದ್ದ UB Venkatesh ಅವರು, ಇವರು ಗೌರವಾನ್ವಿತ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಈ ಎಲ್ಲ ಮಹನೀಯರ ಸಮ್ಮುಖದಲ್ಲಿ ನಾಡಿನ ಹಲವಾರು ಗಣ್ಯಮಾನ್ಯರು ಈ ಒಂದು ಸಮಾರಂಭಕ್ಕೆ ಬರುವ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಅಭಿಮಾನಿಗಳಾಗಿ ಈ ಕರ್ನಾಟಕದಾದ್ಯಂತ ಸಾಮಾನ್ಯವಾಗಿ ಈ ಕಾಲೇಜಿನಲ್ಲಿ ಕಲಿತಂಥ ಹಲವಾರು ವಿದ್ಯಾರ್ಥಿಗಳು ಹಲವಾರು ಒಳ್ಳೆಯ ದೊಡ್ಡ ಹುದ್ದೆಗೆ ಹೋಗಿದ್ದಾರೆ. ಹೈಕೋರ್ಟ್ ನ್ಯಾಯಮೂರ್ತಿಗಳಾಗಿದ್ದಾರೆ, ಜಿಲ್ಲಾ ನ್ಯಾಯಾಧೀಶರಾಗಿದ್ದಾರೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿದ್ದಾರೆ. ಹಲವಾರು ರಂಗಗಳಲ್ಲಿ ತಮ್ಮ ಸೇವೆಯನ್ನು ಕೊಟ್ಟು ಒಳ್ಳೆಯ ಹುದ್ದೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ನೀಡಿದ್ದಾರೆ. ಈ ಕಾಲೇಜಿನಿಂದ ಕಲಿತು ಹೋದಂಥ ಹಲವಾರು ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಸಮಾಜದಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಹಲವಾರು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇದ್ದಾರೆ. ಅವರೆಲ್ಲರ ಒಂದು ಅಭಿಮಾನ, ಒಂದು ಸಂಖ್ಯೆ, ಒಂದು ಹಿತೈಷಿಗಳ ಒಂದು ಅಭಿಮಾನದ ಮೇಲೆ ನಾಳೆ ನಡೀತಕ್ಕಂಥ ಒಂದು ಕಾರ್ಯಕ್ರಮ ಡಾಕ್ಟರ್ GM ಪಾಟೀಲ್ರವರ ಜನ್ಮ ಶತಮಾನೋತ್ಸವ ಮತ್ತು ಕಾಲೇಜಿನ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ತಮಗೆಲ್ಲ GM ಪಾಟೀಲ್ರವರ ಒಂದು ವ್ಯಕ್ತಿತ್ವದ ಬಗ್ಗೆ ಅವರ ಬಯೋಡಾಟಾ ಮತ್ತು ಅವರಿಗೆ ಸಂಬಂಧಿಸಿದಂಥ ಕೆಲವು ಪ್ರೆಸ್ ನೋಟನ್ನು ಕೊಡಲಾಗಿದೆ ಮತ್ತು ಪತ್ರಿಕೆ ಆಹ್ವಾನ ಪತ್ರಿಕೆಯನ್ನು ಕೊಡಲಾಗಿದೆ. ದಯವಿಟ್ಟು ಇದರ ಬಗ್ಗೆ ತಮ್ಮ ಪತ್ರಿಕೆಯಲ್ಲಿ ಒಂದು ಸ್ವಲ್ಪ ಅದರ ಬಗ್ಗೆ ಇದು ಮಾಡಿ ನಾಳೆ ನಡೆಯತಕ್ಕಂಥ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ತಾವು ಸಹಿತ ಬಹಳ ತಮ್ಮ ಸಹಕಾರ ಬಹಳ ಅಗತ್ಯ ಇದೆ. ತಾವು ಸಹಿತ ಸಹಕಾರ ನೀಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಒಂದು ಸಹಕಾರ ನೀಡಬೇಕು ಅಂಥೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಈ ಕಾಲೇಜಲ್ಲಿ ಪಾಠ ಮಾಡಲಿಕ್ಕೆ ಬಂದಂಥ ನಾನು 50 ವರ್ಷಗಳಲ್ಲಿ ಆವಾಗ ನಮ್ಮ ಜೊತೆಗಿದ್ದವರು ಯಾರೂ ಇಲ್ಲ.
ಈಗ ನಾನು ಒಬ್ಬನೇ ಇದ್ದೀನಿ 50 ವರ್ಷ ಈ ಸಂಸ್ಥೆಯೊಳಗೆ ಕೆಲಸ ಮಾಡಿದಂಥ. ನನಗನ್ನಿಸ್ತದೆ 50 ವರ್ಷ ಪ್ರಾಧ್ಯಾಪಕನಾಗಿ ಬಹುತೇಕ ಯಾರೂ ಕೆಲಸ ಮಾಡೋದು ನನಗೇನು ಅನ್ಸಲ್ಲ. ಇದ್ರೂ ಇರ್ಬೋದು, ಇರ್ಲಿಕ್ಕಿಲ್ಲ ಅಂತ ಹೇಳಕ್ಕೆ ಹೋಗಲ್ಲ. ಆದರೆ ನನ್ನ ತಿಳಿದ ಮಟ್ಟಿಗೆ ಬಹುತೇಕ ಯಾರಿಲ್ಲ. ಆ ಅವಕಾಶ ಈ ಸಂಸ್ಥೆ ಕೊಟ್ಟಿದೆ. ಮತ್ತು ವಿಶೇಷವಾಗಿ ಜಿ ಎಂ ಪಾಟೀಲ್. ವಿಚಿತ್ರ ಅಂದರೆ ನಾವು 75ರಾಗ ಪ್ರಾರಂಭ ಮಾಡಿದಾಗ ಏನೊಂದು ಕುರ್ಚಿ ಇದ್ದಿಲ್ಲ, ಟೇಬಲ್ ಏನಿದ್ದಿಲ್ಲ. We started with big zero, ಏನು ಬೇಕು ಏನೂ ಇರಲೇ ಇಲ್ಲ. ನಾವು ಈಗ ನೆನೆಸ್ಬೇಕು, ಆವಾಗ ನಮಗೆ ನಿಂದಿರಲಿಕ್ಕೆ ಸ್ಥಳಾವಕಾಶ, ಕುಂಡಿರ್ಲಿಕ್ಕೆ ಮಾನ್ಯ ಬಂಗೇರವರು ಆವಾಗ ಈ ಬಾಸೆಲ್ ಮಿಷನ್ದ ಚೇರ್ಮನ್ ಪೋಸ್ಟಲ್ಲಿದ್ದರು. ಈಗೇನು CSI college ಅದಲ್ರಿ, ಅಲ್ಲಿ ಒಂದು 100-200 ಹುಡುಗರು ಕೂಡುವಷ್ಟು ಒಂದು ಕ್ಲಾಸ್ ರೂಮ್ ಕೊಟ್ಟರು. ಅದ್ರ ಬಾಜುಕ ಒಂದು ರೂಮ್ ಕೊಟ್ಟರು. ಆ ರೂಮ್ ಅಂದರೆ ಎಲ್ಲ ಆಫೀಸು, ಪ್ರಿನ್ಸಿಪಾಲ್ರು, ಸ್ಟಾಫು ಎಲ್ಲ ಅದೇ. ಅಂತಲ್ಲಿ ನಾವು ಈ ಕಾಲೇಜ್ ಪ್ರಾರಂಭ ಮಾಡಿದ್ವಿ. ಫಸ್ಟ್ ಇಯರ್ಗಂತೂ ಇಡೀ ವರ್ಷ ಆ ಕ್ಲಾಸ್ನ ನಡೆಸೋದು ಜೆ ಪಾಟೀಲ್ ನಾವಿಬ್ಬರು ನಡೆಸ್ತಾ ಇದ್ವಿ. ಏನು ಹೆಚ್ಚಿಗೆ ಇಕ್ಕಾಗ್ತಿರಲಿಲ್ಲ, ಒಂದೇ ಕ್ಲಾಸು ನಾವಿಬ್ಬರೇ ಟೀಚರ್ಸ್ ನಡೆಸ್ತಾ ಇದ್ವಿ. ಮುಂದೆ ಹಾಗೆ ಹೇಗೆ ಬೆಳಕುತ್ತಾ ಬಂತು ಆ ಮಾತು ಬೇರೆ. ಆದರೆ ಪ್ರಾರಂಭದೊಳಗೆ ಏನು ಪರಿಸ್ಥಿತಿ ಇತ್ತು ಇಲ್ಲಿ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿದೆ. ಮುಂದೆ 7-8 ವರ್ಷ ಅಲ್ಲಿ ನಾವು ನಡೆಸಿದ್ವಿ, ಇಲ್ಲಿ ಬಂದ್ವಿ. ಈ ಸುಮಾರು 40 ಗುಂಟೆ ಎಷ್ಟು ಒಂದೇ 2 ಎಕರೆ ಜಮೀನದ ಇದನ್ನು ತೊಗೋಬೇಕಾದ್ರೆ ಈ moved in heaven and earth. ಯಾಕಂದ್ರೆ ಆವಾಗ ನೀವು ಎಲ್ಲ ಸಣ್ಣವ್ರು, ನಿಮಗೆ ಗೊತ್ತಿಕ್ಕಿಲ್ಲೇನೋ, ಈ DC ಆವರಣ DC compound ಆವರಣದಾಗ ಹೊರಗಿನವ್ರು ಯಾರಿಗೂ ಒಂದು ಇಂಚು ಜಾಗ ಕೊಡ್ತಿದ್ದಿಲ್ಲ. ಕಂಪ್ಲೀಟ್ ಎಲ್ಲ ಹೆಂಗಿತ್ತು, ಎಲ್ಲ ಒಂದು ಫಾರೆಸ್ಟ್ ಇದ್ದಂಗೆ ಇತ್ತು ಅದು. ಹೀಗಾಗಿ ಯಾರೂ ಕೊಡೋಕೆ ಮನಸ್ಸು ಮಾಡಿದ್ದಿಲ್ಲ. ಕೊನೆಗೆ ಗುಂಡೂರಾವ್ ಅವರು ಚೀಫ್ ಮಿನಿಸ್ಟರ್ ಇದ್ದರು ನೋಡ್ರಿ, ಅವರು ಇಲ್ಲಿ ಬಂದಾಗ ಉಳಿದ ಎಲ್ಲ ಮಿನಿಸ್ಟರ್ಸ್ ಎಕ್ಸಾಸ್ಟ್ ಆಗಿದ್ದರು. ಅವರು ಇಲ್ಲಿ ಬಂದಾಗ ಭಾಳ ದೊಡ್ಡ ಮನಸ್ಸು ಮಾಡಿ ಈ ಸ್ಥಳ ಸ್ಯಾಂಕ್ಷನ್ ಮಾಡಿಕೊಟ್ರು. ಎಷ್ಟು ಅಗದಿ ಅಗದಿ ಚೀಪ್ ರೇಟ್ನಾಗ ಸಿಗ್ತದೆ. ಅದನ್ನು ಜೆ ಪಾಟೀಲರು ಸದುಪಯೋಗ ಮಾಡಿಕೊಂಡು ಅದು ಭಾಳ ದೊಡ್ಡ ಮಾತು. ಯಾಕಂದರೆ ಸಾರ್ವಜನಿಕವಾಗಿ ಕಟ್ಟಿದಂಥ ಸಂಸ್ಥೆಗಳನ್ನು ಉದ್ದೇಶಕ್ಕೆ ಸಿಕ್ಕಿದ್ದನ್ನು ಸದುಪಯೋಗ ಮಾಡ್ಕೊಳ್ಳೋದನ್ನು ಭಾಳ ಕಡಿಮೆ ರೀ. ಇಲ್ಲಿ ಅತ್ಯಂತ ಯೋಗ್ಯ ರೀತಿಯೊಳಗೆ ಸದುಪಯೋಗ ಆಯಿತು. ಇನ್ನೊಂದು ಅಂದರೆ ಈ ಇಷ್ಟೆಲ್ಲ ಬಿಲ್ಡಿಂಗ್ ಕಟ್ಟಿವಲ್ರಿ, ಇಲ್ಲಿ ಯಾರ ಕಡೆಯಿಂದ 10 ರೂಪಾಯಿ ಡೊನೇಷನ್ ತೊಗೊಂಡಿಲ್ಲ, ಸ್ವಂತ ಶ್ರಮ. ನಾವೇನು ಟೀಚರ್ಸ್ ಇಲ್ಲಿ ಬರ್ತಿದ್ವಿ, ಅವ್ರು ಏನು ಕೊಡ್ತಾರೆ ಅಷ್ಟೇ ತೊಗೊಂಡು ನಾವು ಕೆಲಸ ಮಾಡ್ತಾಯಿದ್ವಿ. ಹೀಗೇನು ಜಿ ಎಂ ಪಾಟೀಲರು ಭಾಳ ಮಿತವ್ಯಯಿ ಮನುಷ್ಯ. ಅವರು ಅನವಶ್ಯಕವಾಗಿ ಒಂದು ಪೈಸಾ ಖರ್ಚು ಮಾಡ್ತಾ ಇರಲಿಲ್ಲ. ಅವ್ರು ಹೇಗಿದ್ರು ಅಂದ್ರೆ 7 ಹೆಡೆ ಸರ್ಪ ಇದ್ದಂಗೆ. ಅದೇನೇ ಆ ದ್ರವ್ಯ ಕಾಯಲಿಕ್ಕೆ ಸರ್ಪ ಇರ್ತದೆ ಅಂತ ಹೇಳ್ತಾರಲ್ಲ, ಹಂಗೆ ಜಿ ಎಂ ಪಾಟೀಲ್ ಸ್ವಭಾವ ಹಂಗಿರ್ತಾರೆ. ಅವರ ಈ ಸ್ವಭಾವದಿಂದ ಈ ಎಲ್ಲರ ಟೀಚರ್ಸ್ ಇಲ್ಲಿ ಕೆಲಸ ಮಾಡಿದವರ ತ್ಯಾಗದಿಂದ ಇಂಥ ದೊಡ್ಡ ಕಟ್ಟಡ ಆಯ್ತು. ಎಲ್ಲಿ ಹೋದ್ರೂ ಬರೀ ಡೊನೇಷನ್ ಹಾವಳಿ ಇರ್ತದೆ, ಇಲ್ಲಿ ಅದು ಏನಿಲ್ಲ ಇಲ್ಲ. ಈ ಪ್ರಕಾರ ಈ ಸಂಸ್ಥೆ ಬೆಳೆದು ಬಂತು. ನನಗೆ ಸ್ವತಃ ಸಮಾಧಾನ ಮತ್ತು ಸಂತೋಷ ಏನು ಅಂತಂದ್ರೆ, ನಮಗೇನು ಅವಾಗ ಹೊಸದಾಗಿ ಕರೆದಾಗ ನಮಗೆ ನಾನು ಕರೆದ ಕೂಡಲೇ ಬ್ಯಾಡ್ರಿ ನಾನು ಅಂತಂದೆ. ನಾನು ನಾವೆಲ್ಲ ಹಳ್ಳ್ಯಾಗ ಕಲ್ತವರು ಇಂಗ್ಲೀಷ್ದಾಗ ಪಾಠ ಹೇಳೋದು ಮತ್ತು ಅಲ್ಲಿ ನಮ್ಗೆ ಬರ್ತೈತಿ ಇಲ್ಲ ಏನೋ ಬೇಡ ಬಿಡಿ ಅಂತೇಳಿ ಒತ್ತಾಯ ಮಾಡಿ ಕರ್ಕೊಂಬಂದು ಹಚ್ಚಿದ್ರು ನಮಗಿಲ್ಲಿ. ಹಚ್ಚಿದ್ರು ಅದ್ರ ಸರಿಯಾದ ಉಪಯೋಗ ನಾನು ಮಾಡಿಕೊಂಡೆ ಮತ್ತು ಸಂಸ್ಥಾಕ್ಕೂ ಅದ್ರ ಉಪಯೋಗ ಆಯಿತು. 50 ವರ್ಷ ಏನು ಈಗ ಇಲ್ಲಿ ಕೆಲಸ ಮಾಡಿದೆ, ಅದು ನನಗೆ ಈ ವಕೀಲಿ ಸರ್ಕಲ್ದಾಗ ಒಬ್ಬ ಸಮರ್ಥ ವಕೀಲರಂತ ರಿಕಗ್ನೈಸ್ ಮಾಡಲಿಕ್ಕೆ ಅದು ಸಹಾಯ ಆಯಿತು. ನಾ ಇದರ ಹೆಸರಿನೊಳಗೆ ಇಡೀ ಕರ್ನಾಟಕ ರಾಜ್ಯವನ್ನು ಅಡ್ಡಾಡೀನಿ. ಎಷ್ಟು ವಕೀಲರ ಸಂಘಗಳವೆ ಎಲ್ಲ ಸಂಘಗಳಿಗೆ ಹೋಗಿ ವಿಶೇಷವಾಗಿ ಲಾ ಫೆಡರಲ್ಸ್ ಏನದ ರೀ ಅದ್ರ ಮೇಲೆ ನಾನು ಅಡ್ರೆಸ್ ಮಾಡ್ತೀನಿ. ಹೀಗಾಗಿ ಈ ಸಂಸ್ಥೆಗೂ ನಮಗೂ ಬಿಡಲಾರದ ನಂಟು. ಜೆ ಪಾಟೀಲ್ ಇರುತ್ತನ ಅವ್ರು ಕಾರ್ ಹೊಡಿತಾ ಇದ್ರು, ಅವ್ರ ಡ್ರೈವರ್ ಸೀಟ್ನಾಗ ಕೂತ್ರೆ ಎಡಗಡೆ ಸೀಟ್ ಯಾವಾಗಲೂ ನನಗೆ ರಿಸರ್ವ್ ಇರ್ತಿತ್ತು. ಅವ್ರ ಮನೆಯವ್ರನ್ನ ಇಲ್ಲಿ ಕೆಳಗಿಳಿಸ್ತಿದ್ರು, ಅವರು ನನಗೆ ಜಾಗ ಕೊಡ್ತಾಯಿದ್ರು ಅವರು. ಹಿಂಗಾಗಿ ಅವ್ರ ಮನೆಯೊಳಗೆ ಎಲ್ಲರಿಗೂ ಒಂದು ರೂಢಿ ಆಗಿಬಿಟ್ಟಿತ್ತು, ಅವ್ರ ಜೋಡಿ ಹೊಂಟ್ರಲ್ಲ ಅವ್ರ ಜಾಗ ಅವ್ರಿಗೆ ಬಿಟ್ಟು ನೀವು ದೂರ ಕೊಡ್ರಿ ಅಂತ ಹೇಳ್ಕೊಂಡು ಈ ಥರ ಅವ್ರನ್ನ ನಂಬ್ಕೊಂಡು ಬಂದೀವಿ. ಅವ್ರು ನಮ್ಮ ಥರ ನೋಡಿಲ್ಲ. ಅವರು ಇದ್ದಾಗ ಎಷ್ಟು ನಮಗೊಂದು ವಿಶ್ವಾಸ ಆದರ ಇದು ಇತ್ತು ನಮಗೆ. ಈಗೇನು ಸೋಮಾಪುರವರಾಯ್ತು, ಸಂಜೀವ್ ಪಾಟೀಲ್ ಆಯ್ತು, ಶ್ರೀನಿವಾಸ್ ಪಾಟೀಲ್ ಆಯ್ತು, ರಾಜೀವ್ ಪಾಟೀಲ್ ಆಯ್ತು, ಆ ಇದ್ದಾಗಿಂತ ಹೆಚ್ಚಿಗೆ ನನಗೆ ಇಲ್ಲಿ ಇದು ಅನುಕೂಲ ಇದೆ. ಹೆಚ್ಚಾಗಿ ನಾನು ಒಳ್ಳೆಯ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ. ಹೀಗಾಗಿ ಈ ಸಂಸ್ಥೆ ಬಿಟ್ಟು ಸೇರಲಿಕ್ಕೆ ನನಗೂ ಕಷ್ಟ ಆಗ್ಬಿಟ್ಟಿದೆ. ಯಾಕಂದ್ರೆ ಈಗ ಇಷ್ಟು ನನಗೆ ನಾಳೆ ಆಗಸ್ಟ್ 10ಕ್ಕೆ 85 ಮುಗಿತಾವ್ರಿ, 86ನೇ ವರ್ಷ ಸ್ಟಾರ್ಟ್ ಆಗ್ತದೆ. ಈಗಲೇ ನನಗೆ ಭಾಳ ತನಕ ಕುಂಡ್ರಕ್ಕಾಗಲ್ಲ, ನಿಂದ್ರಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ಭಾಳ ಕಷ್ಟಗಳದಾವೆ. ಆದರೂ ಕೂಡ ಈ ಬಾಂಧವ್ಯ ಏನು ಬೆಳೆದದಲ್ಲ, ಈ ಬಾಂಧವ್ಯ ನಮ್ಮನ್ನು ಹಿಡ್ಕೊಂಡು ಬಿಟ್ಟಿದೆ. ಅದಕ್ಕೆ ನೋಡೋಣ ಎಲ್ಲಿ ತನಕ ದೇವರು ನಮ್ಗೆ ನಡ್ಸ್ಕೊಂಡು ಹೋಗುವಂಥ ಯೋಗ್ಯತೆ ಕೊಡ್ತಾನೋ ಅಲ್ಲಿ ತನಕ ಮುಂದುವರಿತು ಅಂತೇಳಿ ನಮ್ಮ ಯುವ ಪ್ರಿನ್ಸಿಪಾಲ್ರಿಗೆ ನಾನು ಹೇಳಿದ್ದೀನಿ. ನೋಡೋಣ ದೇವರು ಎಷ್ಟು ಕೊಡ್ತಾನೆ. ಇಷ್ಟೆಲ್ಲ ನಿಮಗೆ ಹೇಳಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ.